ಬಿಜೆಪಿಗೆ ಮರು ಸೇರ್ಪಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಣ್ ಸವದಿ ಪುನರ್ ವಿಚಾರವನ್ನು ಮಂಡಿಸಿದ್ದಾರೆ. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಈಗಲೂ ಹೇಳ್ತಿದ್ದೀನಿ, ಮುಂದೆನೂ ಹೇಳ್ತೀನಿ, ಬಿಜೆಪಿಗೆ ನಾನು ಸೇರೋದಿಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಸೇರ್ಪಡೆಯನ್ನು ನೇರಾನೇರವಾಗಿ ನಿರಾಕರಿಸಿದ್ದಾರೆ ಲಕ್ಷ್ಮಣ್ ಸವದಿ. ಈಗಾಗಲೇ ಹತ್ತು ಸಲ ಹೇಳಿದ್ದೀನಿ, ನಾನು ಬಿಜೆಪಿಗೆ ಸೇರೋದಿಲ್ಲ, ಮುಂದೆನೂ ಹೇಳ್ತೀನಿ, ನಾನು ಬಿಜೆಪಿಗೆ ಸೇರೋದಿಲ್ಲ ಅಂತ ಹೇಳಿ ಕಡ್ಡಿ ತುಂಡಾಗೋ ಹಾಗೆ ಬಿಜೆಪಿ ಸೇರ್ಪಡೆಯನ್ನು ಲಕ್ಷ್ಮಣ್ ಸವದಿ ದೇವನಹಳ್ಳಿ ಏರ್ ಏರ್ಪೋರ್ಟ್ನಲ್ಲಿ ಹೇಳಿದ್ದಾರೆ.
ನಾನು ಒಂದು ಹತ್ತು ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಓಕೆ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದರದ್ದು ಪ್ರಭಾವ ಬೀರಲ್ಲ. ನಾನು ಒಂದು ಹತ್ತು ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಓಕೆ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದರದ್ದು ಪ್ರಭಾವ ಬೀರಲ್ಲ. ನಾನು ಒಂದು ಹತ್ತು ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಓಕೆ. ಹೋಗಲ್ಲ, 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 ಹೋಗಲ್ಲ ಅಂತೇಳಿ. ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದರದ್ದು ಪ್ರಭಾವ ಬೀರಲ್ಲ. ನಾನು ಒಂದು ಹತ್ತು ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.